Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮನ್ನು ಇನ್ನೊಂದು ವಿಶಿಷ್ಟವಾದ ಸಂಚಿಕೆಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಒಬ್ಬಳು ಮಹಾನ್ ಕಲಾವಿದೆಯ ಬಗ್ಗೆ ನಾವು ಒಂದು ಯಾನವನ್ನು ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸಣ್ಣ ಸಂಗತಿ ನಿಮ್ಮ ಜೊತೆ ಹಂಚ್ಕೋಬೇಕು. ಅದು ಬಹಳ ಜನ ಪ್ರಶ್ನೆ ಕೇಳಿದ್ರಿಂದ. ಈ ಸಂಗೀತ ಅನ್ನೋದು ಒಂದು ಬಹಳ ದೊಡ್ಡ ಕಡಲಿದ್ದಂಗೆ. ಅದು ಭೀಮಸೇನ್ ಜೋಶಿ ಅಂತ ಬಹಳ ದೊಡ್ಡ ಗಾಯಕರೇ ನಮ್ಮ ಬೊಗಸಲ್ಲಿ ಏನು ನೀರು ಸಿಗುತ್ತೋ ಅಷ್ಟು ನಮ್ಮದಪ್ಪ ಅಂತ ಹೇಳೋರು. ಇನ್ನು ನಮ್ಮದೆಲ್ಲ ಬೊಗಸೆ ಎಷ್ಟು ಚಿಕ್ಕದು ಅಂತ ಗೊತ್ತಿರುತ್ತಲ್ಲ. ನನಗೆ ನಮ್ಮ ತಾತ ಬಹಳ ದೊಡ್ಡ ಸಂಗೀತಗಾರರಾಗಿದ್ದರು. ಅವರು ರಂಗವಿಠಲ ಅನ್ನುವ ಅಂಕಿತದಲ್ಲಿ ನೂರ ಎಂಟು ಕೀರ್ತನೆಗಳನ್ನು ಬರೆದಿದ್ದಾರೆ. ಶ್ರೀದೇವಿ ಪೊರೆಯನ್ನು ಇರ್ಬೋದು, ಹನುಮ ಹನುಮ ಮಾರುತಿ ಇರ್ಬೋದು, ಅವ್ರದ್ದು ಬಹಳ ಪ್ರಸಿದ್ಧವಾದ ಕೀರ್ತನೆಗಳು. ನಮ್ಮಪ್ಪ ಸಂಗೀತ ಪಾಠ ಮಾಡೋರು ನಮ್ಮ ಸುತ್ತಮುತ್ತಲಿನ ಹಳ್ಳಿಯಲ್ಲಿ. ಅದು ಹೇಗೆ ಅಂದರೆ ಅದೊಂದು ಘಟನೆ ಹೇಳಬೇಕು ನಾನು. ಆಗೆಲ್ಲ ಸಾಮಾನ್ಯಕ್ಕೆ ಹೆಣ್ಮಕ್ಳಿಗೆ ಸಂಗೀತ ಕಲಿಸೋರು. ಯಾಕೆ ಅಂದರೆ ಮದುವೆನಲ್ಲಿ ಒಂದು ಹಾಡು ಹೇಳೋಕ್ಕೆ ಬಂದರೆ ಆಯ್ತಪ್ಪ, ವರಪರೀಕ್ಷೆನಲ್ಲಿ ಒಂದು ಹಾಡು ಹೇಳೋಕ್ಕೆ ಬಂದರೆ ಆ ಹುಡುಗಿ ಸೆಲೆಕ್ಟ್ ಆಗ್ತಾಳೆ ಅನ್ನೋ ಕಾರಣಕ್ಕೆ ಈ ಒಂಬತ್ತು ಹತ್ತನೇ ಕ್ಲಾಸು ಬರೋ ಹುಡುಗಿಯರು ಸಾಮಾನ್ಯಕ್ಕೆ ಒಂದು ನಮ್ಮ ಹರಿಹರಪುರದಲ್ಲಿ ನಾವಿದ್ವಿ, ಒಂದು ಸುತ್ತಮುತ್ತಲಿನ ಹಳ್ಳಿಯಿಂದ ಒಂದು ನಲವತ್ತು ನಲವತ್ತೈದು ಜನ ಸಂಗೀತ ಪಾಠಕ್ಕೆ ನಮ್ಮ ಮನೆಗೆ ಬರೋರು. ಬೆಳಗ್ಗೆ ಆರು ಗಂಟೆಗೆ ನಮ್ಮಪ್ಪ ಸಂಗೀತ ಪಾಠ ಶುರು ಮಾಡೋರು. ಮಾಡಿದ್ರೆ ಅವರೆಲ್ಲ ಬಂದು ಕುತ್ಕೊಂಡ್ರೆ ಅದಾದಮೇಲೆ ಅವರೆಲ್ಲ ಹೈಸ್ಕೂಲಿಗೆ ಹೋಗೋರು. ಅಲ್ಲಿ ಮುಖ್ಯವಾಗಿ ಆ ನಲವತ್ತು ಜನಕ್ಕೆ ನಮ್ಮಮ್ಮ ತಿಂಡಿ ಮಾಡೋರು. ನಮಗೆ ಬೇರೆ ತಿಂಡಿ, ಆ ಹುಡುಗಿಗೆ ಬೇರೆ ತಿಂಡಿ ಅಂತಿಲ್ಲ. ಆಮೇಲೆ ಆ ನಲವತ್ತು ಜನದಲ್ಲಿ ಯಾರೂ ಫೀಸ್ ಅಂತ ಕೊಡ್ತಿರ್ಲಿಲ್ಲ, ನಮ್ಮಪ್ಪನೂ ಫೀಸನ್ನು ಕೇಳ್ತಿರ್ಲಿಲ್ಲ. ಏನೋ ಅವ್ರ ಮನೇಲಿ ಬೆಳೆದಿದ್ದ ತರಕಾರಿ ತಂದು ಕೊಡೋರು, ಕೆಲವರು ಹಾಲು ತಂದು ಕೊಡೋರು, ಮತ್ತೊಂದು ಏನೋ ತಂದು ಕೊಡೋರು. ಇದು ಈ ಥರದ ಸಂಸ್ಕೃತಿ ಇದೆಯಲ್ಲ, ನಮ್ಮ ಸಂಗೀತ ಬೆಳೆದಿದ್ದು ಈ ಥರ ಸಂಸ್ಕೃತಿ ಇಲ್ಲ. ಅದು ಬಹುಶಃ ಕಾಲ ಇನ್ನು ಬರುತ್ತೋ ಇಲ್ವೋ ಅಂತ ಅನಿಸುತ್ತೆ. ಆದರೆ ಇದರ ಪರಿಣಾಮ ಬೇರೆ ಇರೋದು. ನಮ್ಮ ಮನೆಗೆ ರಾತ್ರಿ ಎಂಟು ಗಂಟೆಗೆ ಯಾರೋ ಒಬ್ಬರು ಬಸ್ ಇಳಿದು ಇಲ್ಲಿ ಸೀತಾರಾಮ್ ಮೇಷ್ಟ್ರು ಮನೆಯಲ್ಲಿ ಅಂತ ಕೇಳಿದ್ರು ಅಂತ ಇಟ್ಕೊಳ್ಳಿ, ಅವರು ಮನೆ ಹುಡುಕಿ ನಮ್ಮ ಮನೆಗೆ ಬರೋದ್ರೊಳಗೆ ಒಂದಿಷ್ಟು ಜನ ಹಾಲು ಮೊಸರು ಅದು ಸಾಂಬಾರು ಏನೋ ತಂದು ಕೊಟ್ಬಿಡು, ನಿಮ್ಮ ಮನೆಗೆ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳಿ. ನಾವು ಯಾವತ್ತೂ ಇದನ್ನು ದುಡ್ಡಿನ ಲೆಕ್ಕದಲ್ಲಿ ನೋಡಿರಲಿಲ್ಲ. ಸಂಗೀತಕ್ಕಿರೋ ಬಹಳ ದೊಡ್ಡವಾದ ಶಕ್ತಿ ಇದು. ನನಗೆ ಯಾರೋ ಟುಮುರಿ ಅನ್ನೋ ಪ್ರಶ್ನೆ ಕೇಳಿದ್ರು, ಅದಕ್ಕೆ ನಾನು ಇಷ್ಟು ಸಣ್ಣ ಕಥೆಯನ್ನು ಹಿಂದೆ ಹೇಳ್ಕೊಂಡು ಬಂದೆ. ಈಗ ಏಳು ಸ್ವರ ಇರುತ್ತೆ, ಅದರಲ್ಲಿ ಷಡ್ಜ, ಗಾಂಧಾರ, ಪಂಚಮ ಇದು ಸ್ಥಿರವಾದ ಸ್ವರಗಳು ಅಂತ ಹೇಳ್ತಾರೆ. ಈ ಗಾಯಕರು ನಿಮ್ಗೆ ಈ ಮೂರು ಸ್ವರಗಳಲ್ಲಿ ತಮ್ಮನ್ನು ಎಷ್ಟು ಹೊತ್ತು ನಿಲ್ಲಿಸ್ಕೊಳ್ಳೋಕ್ಕಾಗತ್ತೆ ಅನ್ನೋದ್ರ ಮೇಲೆ ಅವರ ಗಾಯನದ ಶಕ್ತಿ ನಿರ್ಧಾರ ಆಗುತ್ತೆ.
ಅದು Karnataka ನೋ ಕರ್ನಾಟಕಿನೋ ನಾನು ನಿಮಗೆ ಬಿಡ್ತೀನಿ, ಅದಕ್ಕೆ ತುಂಬ ದೊಡ್ಡ ವಾದ ಇದೆ. ಅದು Karnataka ಸಂಗೀತದಲ್ಲಿ ತಾಳ ಬಹಳ ಮುಖ್ಯವಾದದ್ದು, ಹಿಂದೂಸ್ತಾನಿ ಸಂಗೀತದಲ್ಲಿ ಶ್ರುತಿ ಬಹಳ ಮುಖ್ಯವಾದದ್ದು. ಈ ಶ್ರುತಿ ಹಿಡಿಯೋದಕ್ಕೆ ಬೇರೆ ಬೇರೆಯ ಮಾರ್ಗಗಳಿದೆ. ಒಂದು ಧ್ರುಪದ್, ಟುಮ್ರಿ, ಖಯಾಲ್, ಇದೆರಡು ಬಹಳ ಮುಖ್ಯವಾದದ್ದು. ಇದು ಧ್ರುಪದ್ ಅನ್ನೋದು ಬಹಳ ದೀರ್ಘವಾದ ಗಾಯನ. ಅದರಲ್ಲಿ ನಿಮಗೆ ಎಷ್ಟು ದೀರ್ಘವನ್ನು, ಅದಕ್ಕೆ ಬಡತ್ ಅಂತ ಕರೀತಾರೆ, ಎಷ್ಟು ದೊಡ್ಡದಾಗ ಅವನು ಹೇಳಬಲ್ಲ ಅನ್ನೋದ್ರ ಮೇಲೆ ಅವನು ನಿಂತ್ಕೊಳ್ಳುತ್ತೆ. ಖಯಾಲ್ ಅನ್ನೋದು ಘರಾಣೆಗಳಿಗೆ ಸಂಬಂಧಪಟ್ಟಿದ್ದು. ಈ ಟುಮ್ರಿ ಅಂತ ಹೇಳ್ತಕ್ಕಂಥ ಅದನ್ನು ನಾವು ಸರಿಯಾದ ಪದ ಅಲ್ಲ ಅದು, ಆದರೂ ನಂಗೆ ಸುಮ್ಮನೆ ಯಾರಿಗಾದ್ರೂ ಹಿನ್ನೆಲೆ ಗೊತ್ತಿಲ್ಲದವ್ರಿಗೆ ಅರ್ಥ ಆಗಲಿ ಅನ್ನೋ ಕೇಳ್ತೇನೆ. ನಮ್ಮ ಭಾವಗೀತೆಗಳಿದ್ದಂಗೆ ಇದು ಬಹಳ ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಬಳಕೆಯಾಗುವಂಥದ್ದು, ರಾಧಾಕೃಷ್ಣನ ಪ್ರೀತಿಯನ್ನು ಬಳಕೆ ಆಗ್ತಕ್ಕಂಥದ್ದು. ಉಪೇಂದ್ರ ಕುಮಾರ್ ಈ ಟುಮ್ರಿಯನ್ನು ಬಹಳ ಚೆನ್ನಾಗಿ ಹೇಳೋರು. ನಮ್ಮಲ್ಲಿ ರೋಷನಾರಾ ಬೇಗಂ ಅಂತ ಹೇಳಿ ಅವರ ಟುಮ್ರಿಗಳು ಬಹಳ ಪ್ರಸಿದ್ಧವಾದದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಕತೆ ಹೇಳಬೇಕು ನಾನು. ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಿ ಒಂದು ವಿಕ್ರಮಾದಿತ್ಯ ಸಂಗೀತೋತ್ಸವ ಅಂತ ನಡೀತು. ಅದಕ್ಕೆ ದೇಶದ ಒಬ್ಬರು ಖಾಸಗಿಯವರು ಯಾರೋ ತಮ್ಮ ಸ್ವಂತ ದುಡ್ಡು ಹಾಕ್ಕೊಂಡು ಮಾಡಿ ಸಂಗೀತೋತ್ಸವ ಅದು. ಸವಾಯ್ ಗಂಧರ್ವರಿಗೆ ಕೂಡ ಹಾಡು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಬರೋಕ್ಕೆ ಆಹ್ವಾನ ಇತ್ತು. ಅಂದರೆ ಅಷ್ಟೊತ್ತಿಗಾದರೂ ಅವರು ಬೆಡ್ ರಿಡನ್ ಆಗಿಬಿಟ್ಟಿದ್ರು, ಅವರಿಗೆ ಎದ್ದು ಹೋಗೋಕ್ಕಾಗ್ತಿರ್ಲಿಲ್ಲ. ತಮಗಿಬ್ಬರು ಶಿಷ್ಯರು ಅವಾಗ ಕಲಿತಾ ಇದ್ದಿದ್ದು, ಭೀಮಸೇನ್ ಜೋಶಿ ಮತ್ತು ಗಂಗಾಯಿ ಹಾನಗಲ್. ಇಬ್ಬರನ್ನು ಕಳಿಸಿದ್ರು. ಕಳಿಸಿ ಬಂದರು. ಹೇಗಿತ್ತು ಸಂಗೀತೋತ್ಸವ ಅಂತ ಕೇಳಿದ್ರು. ಬಡೆ ಗುಲಾಮ್ ಅಲಿ ಖಾನ್ ಅಂತ ಹೇಳಿ ಒಬ್ರು ಏನು ಅದ್ಭುತವಾಗಿ ಹಾಡಿದ್ರು, ಬಹಳ ಅದ್ಭುತವಾಗಿ ಹಾಡಿದ್ರು, ಏನು ಟುಮ್ರಿಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿ ಹಾಡ್ತಾಯಿದ್ರು. ಸವಾಯಿ ಗಂಧರ್ವ ಕೇಳಿದ್ರು, ಏನು ಅದ್ಭುತವಾಗಿತ್ತು? ಇವರೆಲ್ಲ ಎಲ್ಲರೂ ಅದ್ಭುತವಾಗಿತ್ತು, ನಮಗದು ಭಾಳ ಕೇಳೋಕ್ಕೆ ಚೆನ್ನಾಗಿತ್ತು. ಅಲ್ಲ, ಎಲ್ಲರ ವಿಷಯ ಬಿಡಿ, ನನ್ನ ಶಿಷ್ಯರಾಗಿ ನೀವು ಏನು ಅದ್ಭುತವಾಗಿತ್ತು, ಏನು ಚೆನ್ನಾಗಿರಲಿಲ್ಲ ಅನ್ನೋದು ಹೇಳಬೇಕು ನೀವು. ಅದು ಇಲ್ಲದ್ರೆ ಅದ್ಭುತ ಅಂದರೆ ನೀವು ಎಲ್ಲದಕ್ಕೂ ಅದ್ಭುತ ಅಂತ ಅನ್ಬೇಕಾಗತ್ತೆ ಅಂತ ಅನ್ಸೋ. ನನಗಿದು ಭೀಮಸೇನ್ ಜೋಶಿ ಅವರು ಈ ಕಥೆಯನ್ನು ಭಾಳ ಹೇಳೋರು ಅವರ ಕಾರ್ಯಕ್ರಮಗಳಲ್ಲಿ. ಇದು ನಮ್ಮಲ್ಲಿ ಬಹಳ ಜನ ಹಾಗೆ ಚೆನ್ನಾಗಿದೆ ಚೆನ್ನಾಗಿಲ್ಲ, ಯಾಕೆ ಚೆನ್ನಾಗಿದೆ ಯಾಕೆ ಚೆನ್ನಾಗಿಲ್ಲ ಅನ್ನೋದಕ್ಕೆ ಏನೋ ಒಂದು ರಸಪ್ರಜ್ಞೆ ಅಂತಾರಲ್ಲ. ಈಗ ಅಡುಗೆ ಮಾಡೋರಿಗೆ ಗೊತ್ತಾಗೋದು ಹಂಗೆ, ನೀವು ಸಾರು ಚೆನ್ನಾಗಿಲ್ಲ ಸಾರು ಚೆನ್ನಾಗಿಲ್ಲ ಅಂತ ದಿವಸ ಹೇಳ್ತಾರೆ, ಸಾರಲ್ಲಿ ಏನು ಚೆನ್ನಾಗಿಲ್ಲಪ್ಪ, ಉಪ್ಪು ಜಾಸ್ತಿ ಆಗಿದೆಯೋ, ಖಾರ ಜಾಸ್ತಿ ಆಗಿದೆಯೋ, ನೀರು ಜಾಸ್ತಿ ಆಗಿದೆಯೋ. ಇದು ನಾನು ಬಹುಶಃ ಭಾಳ ಜನ ಹಾಗೆ ಇದ್ದೀರಿ, ನಾನು ಯಾರೋ ಒಬ್ಬರ ಬಗ್ಗೆ ಹೇಳಲ್ಲ. ಈ ರಸಾಭಿಜ್ಞತೆಯನ್ನು ಬೆಳೆಸ್ಕೊಳ್ಳಿ ಅಂತ ಹೇಳೋದು, ಅದರಿಂದ ಕಾರ್ಯಕ್ರಮ ಕೂಡ ಚೆಂದಗೊಳ್ಳುತ್ತೆ. ಇಷ್ಟು ನಾನು ಹೇಳಬೇಕಾಗಿದ್ದು. ಇದಾದ ಮೇಲೆ ನಾನು ನಮ್ಮ ಇವತ್ತಿನ ಸಂಚಿಕೆಯ ನಾಯಕಿಗೆ ಬರ್ತೀನಿ. ನಾವು ಇವತ್ತಿನಿಂದ ಜಯಂತಿಯವ್ರ ಬಗ್ಗೆ ಮಾತಾಡೋಣ.
ಜಯಂತಿ ಬಹಳ ದೊಡ್ಡ ಕಲಾವಿದೆ. ನಾನು ಬಹುಶಃ ಅಂದ್ಕೊಳ್ಳೋ ಹಾಗೆ ಭಾರತ ಕಂಡ, ನಾನು Karnataka ಕ್ಕೆ ಸೀಮಿತಗೊಳಿಸಲ್ಲ, ಭಾರತ ಕಂಡ ಅತ್ಯಂತ ವರ್ಸಟೈಲಾದ ಕಲಾವಿದೆಯರ ಪೈಕಿ ಜಯಂತಿ ಒಬ್ಬರು ಅಂತ ನಾನು ಖಂಡಿತ ಭಾವಿಸ್ಕೊಳ್ತೇನೆ. ನಾನು ಜಯಂತಿಯವರನ್ನ ಮೊದಲನೇ ಸಲ ನೋಡಿದ್ದು ಒಂದು ಬಹಳ ವಿಚಿತ್ರ ಸನ್ನಿವೇಶ. ಹಂಪಿ ಯೂನಿವರ್ಸಿಟಿಯಲ್ಲಿ ಒಂದು ಸಂಶೋಧನಾ ಪ್ರಬಂಧ ಸಿದ್ಧಗೊಳಿಸಬೇಕಾಗಿತ್ತು. ಅದು ಚಿತ್ರರಂಗದಲ್ಲಿ ಮಹಿಳೆಯರು ಎದುರಿಸ್ತಕ್ಕಂಥ ಸವಾಲುಗಳ ಬಗ್ಗೆ ಒಂದು ಪೇಪರ್ ಪ್ರೆಸೆಂಟ್ ಮಾಡಬೇಕಾಗಿತ್ತು. ನಾನು ಅದನ್ನು ಒಬ್ಬರು ಹಿರಿಯ ಪತ್ರಕರ್ತೆ ಒಬ್ಬರು ಮಾಡಬೇಕಾಗಿತ್ತು. ಅದು ಆ್ಯಕ್ಚುಲಿ ಅದು ಮಹಿಳೆಯರು ಮಾಡೋ ಕೆಲಸ ಅದು. ಯಾಕಂದರೆ ನನಗಂತೂ ಬಹಳ ಸಂಕೋಚ ಯಾರು ಕಲಾವಿದ ಹತ್ರ ಹೋಗಿ ಈ ಥರದ ಪ್ರಶ್ನೆಗಳೆಲ್ಲ ಕೇಳೋಕ್ಕೆ. ಆದರೆ ಅವ್ರಿಗೆ ಏನೋ ಬೇರೆ ಕೆಲಸದ ಒತ್ತಡ ಬಂತು, ಅವ್ರು ಮಾಡೋಕ್ಕಾಗಲಿಲ್ಲ. ಇವೆಲ್ಲ ಟೈಮ್ ಬೌಂಡ್ ಯೂನಿವರ್ಸಿಟಿಲ್ಲ, ಯಾಕೆಂದರೆ ಅದಕ್ಕೆ ಒಂದು ಯು ಜಿ ಸಿ ನಿಯಮಗಳಿರುತ್ತೆ. ಅದೊಂದು ಭಾಳ ಟೈಮ್ ಬೌಂಡ್ ಆದ್ದರಿಂದ ಇದು ನನಗೆ ಇದನ್ನು ಎಚ್ ಎಸ್ ಶ್ರೀಮತಿ ಅಂಥೇಳಿ ಆವಾಗ ವಿಶ್ವವಿದ್ಯಾಲಯದಲ್ಲಿ ಈ ವಿಭಾಗವನ್ನು ನೋಡ್ಕೊಳ್ತಾ ಇದ್ದರು, ನೀವೇ ಮಾಡಿ ಅಂತಂದರು. ನಾನು ಮೊಟ್ಟ ಮೊದಲು ಜಯಂತಿಯವರನ್ನು ಆವಾಗ ನಾನು ಭೇಟಿ ಮಾಡಿ ಕೇಳಿದೆ, ನಾನು ಮೇಡಮ್ ನಂಗೆ ಹಿಂಗೊಂದು ಜವಾಬ್ದಾರಿ ಇದೆ, ನನಗೆ ನೀವು ಕೆಲವು ಘಟನೆಗಳನ್ನು ಹೇಳಿದ್ರೆ ನಮ್ಮ ಸಂಶೋಧನೆಗೆ ಅದನ್ನ ನಾವು ಹೇಗೆ ಬೇಕೋ ಬಳಸ್ಕೊಳ್ತೀವಿ ಅಂತ. ಅವರು ಕೂಡಲೇ ಹೇಳಿದ್ರು, ನೋಡಪ್ಪ ನಂಗೆ ಅದೆಲ್ಲ ಏನೂ ಗೊತ್ತಾಗಲ್ಲ, ಒಂದಿಷ್ಟು ಇನ್ಸಿಡೆನ್ಸ್ ಹೇಳ್ತೀನಿ, ಅದು ನಿಂಗೆ ಹೆಂಗೆ ಅನುಕೂಲನ ಹಂಗೆ ಬಳಸ್ಕ ಅಂದರು. ನಂಗೆ ಒಂದು ಸಲ ಬಹಳ ಆಶ್ಚರ್ಯ ಅನಿಸುತ್ತೆ, ಯಾಕಂದ್ರೆ ಅಷ್ಟೊತ್ತಿಗೆಲ್ಲ ಅವ್ರು ಭಾಳ ದೊಡ್ಡ ಕಲಾವಿದವರು. ಇವ್ರು ಹಿಂಗೆ ಹೇಳ್ತಾ ಇದ್ದಾರಲ್ಲ ಮೇಡಮ್, ಸ್ಪೆಸಿಫಿಕ್ ಇನ್ಸಿ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಎಲ್ಲ ಗೊತ್ತಿಲ್ಲ ರಾಯಪ್ಪ ಅಂತ ಹೇಳಿ ಒಂದಿಷ್ಟು ಬಹಳ ಒಳ್ಳೆಯ ಇನ್ಸಿಡೆನ್ಸ್ಗಳು ಹೇಳಿದ್ರು. ಅದು ಅದು ನಮ್ಗೆ ಅನುಕೂಲನೂ ಆಯಿತು. ಆಮೇಲೆ ನನಗೆ ಮುಂದೆ ನೂರಾರು ಸಲ ಅವ್ರನ್ನ ಒಡನಾಡೋ ಅನುಕೂಲ ಬಂತು. ಅವರೇ ಸುಮಾರು ಸಲ ಕರೆಸ್ಕೊಂಡಿದ್ರು ಕೂಡ ನನ್ನನ್ನು. ನನಗೆ ಆವಾಗ ಅರ್ಥ ಆಗ್ತಾ ಹೋಯಿತು ಅವ್ರು ಇರೋದೇ ಹಾಗೆ ಅಂಥೇಳಿ. ನಾನು ಸಾಮಾನ್ಯಕ್ಕೆ ಸ್ಟಾರ್ಗಳ ಹಿಂದೆ ಯಾವತ್ತೂ ಹೋದವನಲ್ಲ. ನಾನೇನಿದ್ರೂ ಸಂಗೀತ ನಿರ್ದೇಶಕರು, ಗೀತರಚನೆಕಾರರ ಜೊತೆಗೇನೆ ನನ್ನ ಒಡನಾಟ ಇಟ್ಕೊಂಡವನು. ನನಗೆ ಚಿತ್ರಗೀತೆಗಳೇ ನನ್ನ ಆಸಕ್ತಿಯ ಕ್ಷೇತ್ರ. ಚಿತ್ರಗೀತೆಗಳಿಂದ ಸಿನಿಮಾ ಬಗ್ಗೆ ನಂಗೆ ಆಸಕ್ತಿ ಬಂದಿರೋದು. ಆದರೆ ನಾನು ಬಹಳ ಸ್ಟಾರ್ಗಳ ಜೊತೆ, ನಾನು ಪತ್ರಕರ್ತನೂ ಆಗಿದ್ದರಿಂದ ಸ್ಟಾರ್ಗಳ ಜೊತೆ ಒಡನಾಡೋದೊಂದು ಬಹಳ ಅನಿ ಅನಿವಾರ್ಯಗಳು ಕೂಡ ಬೀಳುತ್ತೆ. ಆಗ ಸ್ಟಾರ್ಡಮ್ ಅನ್ನೋದೇನಿರುತ್ತಲ್ಲ ಅದನ್ನು ನೋಡಿದ್ವಿ. ಅಂದರೆ ಒಂದೋ ಅವ್ರು ಹೇಳೋದ್ರಲ್ಲಿ ಬಹಳ ಉತ್ಪ್ರೇಕ್ಷೆಗಳಿರೋದು, ಇಡೀ ಘಟನೆ ನಡೆದಿದ್ದೇ ನನ್ನಂತ. ನಾವು ತುಂಬ ತಮಾಷೆ ಹೇಳೋದೊಂದು ಮಾತಿದೆ, ನಾವು ನಾಲ್ಕು ಜನ ಸಿನಿಮಾಕ್ಕೆ ಸಂಬಂಧಪಟ್ಟವ್ರ ಹತ್ರ ಮಾತಾಡಿದ್ರೆ ಐದು ಇತಿಹಾಸ ಸಿಕ್ಕಿರುತ್ತೆ ನಮಗೆ ಅಂತ. ಯಾಕಂದರೆ ಅವ್ರು ಹೇಳಿದ ಘಟನೆ ಇವ್ರು ಹೇಳಿದ ಘಟನೆ ಮ್ಯಾಚೇ ಆಗ್ತಾ ಇರಲ್ಲ. ಇದು ನಿಮಗೆ ಎಲ್ಲ ಸ್ಟಾರ್ಗಳಲ್ಲಿರುವ ಸಮಸ್ಯೆ. ಮತ್ತು ಅವರು ಸ್ಟಾರ್ ಕೇಂದ್ರೀಕೃತವಾಗಿ ಮಾತಾಡ್ತಿರ್ತಾರೆ, ಅದು ಇಡೀ ತನ್ನಿಂದಲೇ ನಡೀತು, ತಾನೇ ಅದರಲ್ಲಿ ಬಹಳ ಮುಖ್ಯ ಅಂತ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಆ ಅವರ ಸ್ಟಾರ್ಡಮ್ ಇನ್ನೂ ಇದೆ ಅಂತ. ಅದು ಯಾವುದೊಂದು ಕಾಲಕ್ಕೆ ಸ್ಟಾರ್ಡಮ್ ಅನ್ನೋದು ಮುಗಿಯುತ್ತೆ. ಸ್ಟಾರ್ಡಮ್ ಅನ್ನೋದು ಯಾರು ಐವತ್ತು ಎಲ್ಲೋ ಬಹಳ ಡಾಕ್ಟರ್ Rajkumar ಅಂತ ಭಾಳ ಅಪರೂಪದ ಕಲಾವಿದ ಬಿಟ್ಟರೆ ಇನ್ಯಾರೋ ಐವತ್ತು ಅರವತ್ತು ವರ್ಷ ಎಲ್ಲ ಸ್ಟಾರ್ಗಳಾಗಿರಲ್ಲ.
ಆ ಸ್ಟಾರ್ಡಮ್ ಮುಗಿದು ಹೋದ ಮೇಲೆ ಒಂಥರ ಹಳಳಿಕೆ ಶುರುವಾಗುತ್ತೆ, ಇಲ್ಲ ನಾವು ಇನ್ನೂ ಸ್ಟಾರ್ಗಳೇ, ನಾವು ಇನ್ನೂ ಸ್ಟಾರ್ಗಳೇ ಅಂತೇಳಿ. ನಾನು ಜಯಂತಿಯಲ್ಲಿ ಬಹಳ ಗುರುತಿಸಿದೆ, ಅಂಥವ್ರ ಸಂಖ್ಯೆ ಬಹಳ ಅಪರೂಪ ಅಂತ ಹೇಳ್ಬೋದು. ಯಾವತ್ತೂ ಸ್ಟಾರ್ಡಮ್ ಇರಲಿಲ್ಲ ಅವರಿಗೆ. ಯಾವತ್ತೂ ಅವರು ಹೇಳಿದ ಯಾವ ಅಕ್ಷರದಲ್ಲೂ ನಾನು ಅಪನಂಬಿಕೆ ಇಟ್ಕೊಳ್ಬೇಕಾಗಿರಲಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಅವರು ಹೇಳೋರು. ಅದು ಅಂಥ ಅನೇಕ ಸಂದರ್ಭಗಳು ನನ್ನ ಅವ್ರ ಜೊತೆ ಕೂತು ಮಾತನಾಡುವಾಗ ಅದೇನೋ ಒಂದಿಷ್ಟು ಸಿಗ್ತಾ ಸಿಗ್ತಾ ಹೋಗೋದು. ಮತ್ತು ಅವರು ಎಷ್ಟು ಇನ್ನೋಸೆಂಟಾಗಿ ಕತೆ ಹೇಳ್ತಾ ಹೋಗೋರು ಅಂತಂದರೆ, ಅಯ್ಯೋ ಇದ್ರೊಳಗೊಂದು ಕತೆ ಇದೆ ಅಂತ ಹೇಳಿ ನಮಗೆ ಹುಡುಕ್ಬೇಕೇ ಹೊರತು ಅವರು ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದವರಲ್ಲ. ಅಂತಹ ಜಯಂತಿ ಹೇಳಿದ ಕೆಲವು ಕತೆಗಳನ್ನು ನಾನು ನಿಮಗೆ ಮುಂದೆ ಹೇಳ್ಕೊಳ್ತಾ ಹೋಗ್ತೀನಿ. ನಾನು ಬಹುಶಃ ಅವರ ಬಗ್ಗೆ ಒಂದಿಷ್ಟು ಏನೋ ಒಂದಿಷ್ಟು ಕೆಲಸಗಳನ್ನು ಮಾಡೋದಿಷ್ಟು ಕೊನೆಯ ಕೆಲವು ವರ್ಷದಲ್ಲಿ ಅವರ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ನಾಗಾಭರಣ ಅವ್ರ ಎಪ್ಪತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಅವ್ರನ್ನ ಕೊನೆ ಸಲ ನೋಡಿದ್ದು. ಆಗಲೂ ಅವ್ರು ಸಿಕ್ಕಾಗ ಭಾಳ ಸ್ವರ್ಗೋಗಿದ್ರು ಅವರು. ಹೇಳಿದ್ರು ಅವರು, ನನ್ನ ಯಾವತ್ತೂ ಅವ್ರು ಏಕವಚನದಲ್ಲಿ ಕರೆಯೋರು, ಏನು ಶ್ರೀಧರ ಬರೋದೇ ಇಲ್ಲ ನಿನ್ನ ಮನೆ ಕಡೆಗೆ, ಏನೋ ಒಂದಿಷ್ಟೆಲ್ಲ ನನ್ನ ಜೊತೆಗೆ ಮುಗ್ದೋಗ್ಬಾರ್ದು, ನಿಂಗೆ ಹೇಳೋ ಇದಾವೆ ಅಂಥೇಳಿ. ಅದಾದಮೇಲೆ ನಾನು ಒಂದೆರಡು ಸಲ ಅವರ ಮಗ ಕೃಷ್ಣ ಪ್ರಸಾದಕ್ಕೆ ಫೋನ್ ಮಾಡಿದೆ. ಅದು ಏನು ಅಂದರೆ ಅವರ ಅನುಕೂಲ ನನ್ನ ಅನುಕೂಲ ಆಗಲಿಲ್ಲ, ಮತ್ತು ಅವ್ರ ಆರೋಗ್ಯನೂ ಅಷ್ಟು ಚೆನ್ನಾಗಿರಲಿಲ್ಲ. ಏನೋ ಒಂದಿಷ್ಟು ನಾನು ದಾಖಲೆ ಮಾಡಬೇಕಾದ್ ಮಾಡೋಕ್ಕಾಗಲಿಲ್ವೋ ಏನೋ ಅಂತ ನನಗೂ ಒಂಥರ ಸಣ್ಣ ಗಿಲ್ಟು ಇದೆ. ಅದು ಬಿಟ್ಟು ಹೇಳುವಂತಹ ಸಂಗತಿಗಳನ್ನು ನಾನು ಹೇಳ್ಕೊಳ್ತಾ ಹೋಗ್ತೀನಿ. ನಾನು ಬಹಳ ಮುಖ್ಯವಾಗಿ ನೆನಪು ಮಾಡ್ಕೊಳ್ಬೇಕಾದ್ದು ಕೆಲವು ಘಟನೆಗಳಿದೆ. ಒಂದು, ಜಯಂತಿ ಎಷ್ಟು ಪ್ರಾಮಾಣಿಕರಾಗಿದ್ದರು ಅನ್ನೋತ್ತ ನಾನು ಅವಾಗ ಹೇಳೋದಿಲ್ಲ, ಅದಕ್ಕಾಗಿ ಅದನ್ನ ಹೇಳ್ತಾ ಇದ್ದೀನಿ. ಈ ನಮ್ಮಲ್ಲಿ ಎರಡು ರೇಖೆಗಳ ಸಿನಿಮಾ ಬಂತಲ್ಲ, ಅದರ ಮೂಲ ಇರುಕೋಡಂಗಳ್ ಅಂತೇಳಿ ತಮಿಳಲ್ಲಿ ಬಾಲಚಂದರ್ ಅವರೇ ನಿರ್ದೇಶನ ಮಾಡಿದ್ದು. ಅದರಲ್ಲಿ ಒಂದು ಬಹಳ ಮುಖ್ಯವಾದ ಪಾತ್ರನ ಜಯಂತಿಯವರು ಮಾಡಿದರು. ಅದರಲ್ಲಿ ಒಂದು ಸನ್ನಿವೇಶ, ಇದು ಜಯಂತಿ ಬಹಳ ಚೆನ್ನಾಗಿ ಹೇಳೋರು, ಅಷ್ಟು ಚೆನ್ನಾಗಿ ನಂಗೆ ನಿಜವಾಗ್ಲೂ ಹೇಳೋಕ್ಕೆ ಬರಲ್ಲ. ದೋಸೆ ಹಾಕಬೇಕು, ಆ ಪಾತ್ರ ಮಾ ಪಾತ್ರ ದೋಸೆ ಹಾಕಬೇಕು. ಅವರೆಲ್ಲ ಸೆಟ್ಟೆಲ್ಲ ಹಾಕ್ಬಿಟ್ಟು ಬಾಲಚಂದರ್ ಕ್ಯಾಮ್ರಾ ಆನ್, ದೋಸೆ ಹಾಕಮ್ಮ ಅಂದರು. ಜಯಂತಿ ಅಷ್ಟೇ ಪ್ರಾಮಾಣಿಕ ಹೇಳ್ದಂಗೆ ದೋಸೆ ಹಾಕಕ್ಕೆ ಬರಲ್ಲ ಅಂತ. ಒಂದು ಸಲ ಬಾಲಚಂದ್ರ ಸ್ಟನ್ನಾಗಿ ನಿಂತ್ಕೊಂಡು, ಏನು ಹಿಂಗೆ ಹೇಳ್ತಾ ಇದೆ, ಹೆಣ್ಣಾಗಿ ದೋಸೆ ಮಾಡೋಕ್ಕೆ ಬರಲ್ವಾ ಅಂತ. ಇಲ್ಲ ನಂಗೆ ಬರಲ್ಲ ನನಗೆ ಅಂತಂದರು. ಆವಾಗ ಬಾಲಚಂದರ್ ಅವರು ಒಂದು ನಿಮಿಷ ಅಂಥೇಳಿ ಕ್ಯಾಮ್ರಾನ ಆಫ್ ಮಾಡಿಬಿಟ್ಟು ಅವರೇ ಬಂದು ದೋಸೆ ಹಾಕ್ಬಿಟ್ಟು ಸೌಟ್ ಜಯಂತಿ ಕೈಗೆ ಕೊಟ್ಬಿಟ್ಟು, ಹಾಂ ಈಗ ಆ್ಯಕ್ಷನ್ ಅಂತ ಅಂದರು. ಈ ಘಟನೆಯನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬೇರೆ ಯಾವ ಕಲಾವಿದೆ ಆದರೂ ಇದನ್ನು ಬೇರೆ ಥರ ಹೇಳೋರು. ಈಗ ಜಯಂತಿ ಹೇಳಿದ ರೀತಿಯಲ್ಲಿ ಹೇಳ್ತಾ ಇರಲಿಲ್ಲ. ಅಂದರೆ ಜಯಂತಿ ಎಷ್ಟು ಪ್ರಾಮಾಣಿಕರು ಅಂದರೆ, ಹೌದು ನಂಗೆ ಇದು ಬರಲ್ಲ, ಹಿಂಗಾಯಿತು ಇನ್ಸಿಡೆನ್ಸು, ಇದನ್ನು ಇಷ್ಟೇ ಪ್ರಾಮಾಣಿಕವಾಗಿ ಹೇಳಿದರು. ಇನ್ನೊಂದು, ಅವರ ಮಗನ ಜೊತೆಗಿದ್ದವರ ಬಾಂಧವ್ಯ ಇದೆಯಲ್ಲ, ಕೃಷ್ಣ ಪ್ರಸಾದ್ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಕೂಡ, ಬಹಳ ಮುಖ್ಯವಾದ ಯೋಜನೆಗಳಲ್ಲಿ ಒಂದು ಪ್ರಾಜೆಕ್ಟಲ್ಲಿ ನಾನು ಕೆ ಪಿ ಕೆ ಪಿ ಅಂತೆಲ್ಲ ಅವರು ಬಹಳ ಪ್ರಸಿದ್ಧರು, ಕೆಲಸ ಮಾಡ್ತಾಯಿದ್ವಿ. ಅದು ಒಂಥರ ಹೆಂಗೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಮುಗೀತಾ ಇರಲಿಲ್ಲ. ಥರದೊಂದು ಸರ್ಕಾರದ ಅರಮನೆ ಮೈದಾನದಲ್ಲಿ ಜಯಂತಿ ಸಂಜೆ ನಾಲ್ಕು ಗಂಟೆಗೆ ಬಂದು ಮಗನ ಮಾತಾಡಿಸಿ ಒಂದಿಷ್ಟು ಗುಡ್ ವಿಶಸ್ ಹೇಳಿ ಹೋಗೋರು, ಇಲ್ವ ಡಬ್ಬಿನಲ್ಲಿ ಏನಾರು ತೊಗೊಂಡು ಬರೋರು. ಕೆ ಪಿ ಕೂಡ ಅಷ್ಟೇ ಬಹಳ ಪ್ರೀತಿಯಿಂದ ಜಯಂತಿಯವ್ರನ್ನ ನೋಡಿಕೊಂಡ್ರು. ಅಂದರೆ ಆ ತಾಯಿ ಮಗನ ಬಾಂಧವ್ಯವನ್ನು ನಂಗೆ ಆ ಸಂದರ್ಭದಲ್ಲಿ ಬಹಳ ಕಣ್ಣಾರೆ ನೋಡುವ ಅವಕಾಶ ಸಿಕ್ತು ನನಗೆ. ಹಾಗಾಗಿ ಜಯಂತಿಯವರಿಗೆ ಏನೆಲ್ಲ ಜೀವನದಲ್ಲಿ ಕಳ್ಕೊಂಡ್ರು, ಆದರೆ ಮಗನ ಪ್ರೀತಿ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಸಿಕ್ತು. ಮತ್ತು ಅವರು ಕೊನೆಯ ದಿನದಲ್ಲಿ ಬಹಳ ಖುಷಿಯಾಗಿರೋ ಕಾರಣ ಕೂಡ ಅದೇ ಆಯಿತು ಅಂತ ಹೇಳ್ತಾ ನಾವು ಮುಂದಿನ ಸಂಚಿಕೆಯಿಂದ ಜಯಂತಿಯವರ ಜೀವನಯಾನದ ಕೆಲವು ಘಟನೆಗಳನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ.